ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ ಅವರ 128ನೇ ಜಯಂತಿಯ ಅಂಗವಾಗಿ ಜನವರಿ 23ರಂದು ಮಂಡ್ಯದಲ್ಲಿ 24 ಗಂಟೆಗಳ ಕಾಲ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಕಾರಾಗೃಹ ಅಧಿಕಾರಿ ಲೋಕೇಶ್ ತಿಳಿಸಿದರು. ಶುಕ್ರವಾರ ರಾತ್ರಿ 7 ಗಂಟೆಯಲ್ಲಿ ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಗರದ ಡಾಕ್ಟರ್ BR Ambedkar ಭವನದಲ್ಲಿ ನಡೆಯಲಿರುವ ರಕ್ತದಾನ ಶಿಬಿರ ನೊಬೆಲ್ ವರ್ಲ್ಡ್ ರೆಕಾರ್ಡ್ಗೆ ಆಯ್ಕೆಯಾಗುತ್ತಿದೆ ಎಂದರು. ಮಂಡ್ಯ ಹಾಗೂ ಸುತ್ತಮುತ್ತಲ ಜಿಲ್ಲೆಯ ಮಾನವೀಯ ಮೌಲ್ಯವುಳ್ಳ ನಾಗರಿಕರು, ಸಂಘ ಸಂಸ್ಥೆಗಳು ಸೇರಿದಂತೆ ಎಲ್ಲರೂ ಆಗಮಿಸಿ ರೋಗಿಗಳಿಗೆ ಅಗತ್ಯವಾದ ರಕ್ತ ಸಂಗ್ರಹ ಮಾಡಲು ಸಹಕರಿಸುವಂತೆ ಅವರು ಈ ವೇಳೆ ಮನವಿ ಮಾಡಿದರು.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಜೀವಧಾರ ಟ್ರಸ್ಟ್ ಸಂಸ್ಥೆಯ ವತಿಯಿಂದ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ 24 ಗಂಟೆಗಳ ಕಾಲ ರಕ್ತದಾನ ಶಿಬಿರನ ಈ ಜನವರಿ 23ನೇ ತಾರೀಕು ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಜನ್ಮದ ಶತಾಬ್ದಿ ಪ್ರಯುಕ್ತವಾಗಿ 128ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದೆ. ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ರಕ್ತದಾನ ಶಿಬಿರ ಇದೆ. ಬೇರೆ ಬೇರೆ ಕೆಲಸಗಳಲ್ಲಿ ಮಗ್ನರಾಗಿರೋರು ಬಿಡುವಿನ ವೇಳೆಯಲ್ಲಿ ಬಂದು ಮಾಡಲಿಕ್ಕೆ ಅನುಕೂಲವಾಗಲಿ ಅನ್ನುವಂಥ ದೃಷ್ಟಿಯಿಂದ ಸಮಾಜದ ಎಲ್ಲ ವರ್ಗದವರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ 24 ಗಂಟೆಗಳ ಕಾಲ ನಿರಂತರವಾಗಿ ಹಗಲು ರಾತ್ರಿ ಎಲ್ಲ ಇರುತ್ತೆ. 24 ಗಂಟೆಗಳ ಕಾಲ ಈ ಶಿಬಿರ ನಡೀತದೆ. ನಮ್ಮ ಮಂಡ್ಯ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ರಕ್ತದಾನ ಮಹಾದಾನ, ರಕ್ತಕ್ಕೆ ಪರ್ಯಾಯವಾದುದು ಬೇರೊಂದು ಇಲ್ಲ. ಮತ್ತು ರಕ್ತ ನಾವು ಕೊಟ್ಟಷ್ಟು ನಮಗೆ ಅನುಕೂಲಗಳು ಹೆಚ್ಚಿದೆ. ರಕ್ತ ಶುದ್ಧತೆ ಆಗುತ್ತೆ, ಮತ್ತು ಆ ರಕ್ತ ನಮ್ಮಲ್ಲೇ ಉತ್ಪತ್ತಿ ಆಗುತ್ತೆ. ನಾವು ಕೊಡುವಂಥ ರಕ್ತದಿಂದ ಇನ್ನೊಂದು ಜೀವ ಏನು ಉಳಿವಿಗೆ ಅನುಕೂಲ ಆಗುತ್ತೆ. ಮತ್ತು ಇದರಿಂದ ಯಾವುದೇ ರೀತಿ ನಮಗೆ ಅನನುಕೂಲ ಇಲ್ಲದಿರುವಂಥ ಕಾರ್ಯ ಆಗಿರೋದ್ರಿಂದ ಎಲ್ಲರೂ ರಕ್ತದಾನ ಮಾಡಿ. ಬಂದಾಗ ಅಲ್ಲಿ ವೈದ್ಯರು ಇರ್ತಾರೆ, ತಂಡ ಇರುತ್ತೆ, ನಿಮ್ಮಲ್ಲಿ ಪರಿಶೀಲನೆ ಮಾಡ್ತಾರೆ, ಯಾರು ಅರ್ಹರಿದ್ದಾರೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಕೊಡಲಿಕ್ಕೆ ಅವರು ಅರ್ಹರಿರ್ತಾರೆ ಅಷ್ಟು ಮಾತ್ರ ನಿಗದಿತ ಪ್ರಮಾಣದಲ್ಲಿ ಮಾತ್ರ ತೆಗೆದುಕೊಳ್ಳೋದ್ರಿಂದ ಅರ್ಹರಲ್ಲದೆ ಇರೋರಿಗೆ ಒಂದಷ್ಟು ಸೂಚನೆಗಳನ್ನ, ಚಿಕಿತ್ಸೆಗಳನ್ನ ಹೇಳಿ ಕಳಿಸ್ಕೊಡ್ತಾರೆ. ಆದ್ದರಿಂದ ಯಾವುದೇ ರೀತಿ ಭಯಭೀತರಾಗುವಂಥ ಏನು ಸಾಧ್ಯತೆಗಳು ಇರೋದಿಲ್ಲ. ದಯಮಾಡಿ ಎಲ್ಲರೂ ರಕ್ತದಾನ ಮಾಡಲಿಕ್ಕೆ ಮುನ್ನುಗ್ಗಿ ಬನ್ನಿ. ಇದು ಒಂದು ಮಾದರಿಯಾಗಬೇಕು. ವಿಶೇಷವಾಗಿ ಯುವ ಜನತೆ ರಕ್ತದಾನದ ಪ್ರಾಮುಖ್ಯತೆಯನ್ನು ತಿಳ್ಕೊಂಡು ರಕ್ತವನ್ನು ನೀಡುವಂಥ ಕೆಲಸದಲ್ಲಿ ಮಗ್ನರಾಗಬೇಕು. ಯಾಕೆಂತೇಳಿದ್ರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ರಕ್ತದ ಕೊರತೆ ವಿಪರೀತವಾಗಿ ಕಾಡ್ತಿದೆ. ಏಕೆಂದರೆ ಇಲ್ಲಿ ಹೈವೇ ಇದೆ, ಇನ್ನಿತರ ಏನು ನಗರಗಳಲ್ಲಿ ಆಗುವಂಥ ಅಪಘಾತಗಳಾಗಿರ್ಬೋದು, ಗರ್ಭಿಣಿ ಮಹಿಳೆಯರಾಗಿರ್ಬೋದು, ಅಥವಾ ರಕ್ತಹೀನತೆಯಿಂದ ಬಳಲ್ತಾ ಇರುವಂಥ ಜನತೆ ಆಗಿರ್ಬೋದು, ಅವರೆಲ್ಲರಿಗೂ ರಕ್ತದ ಅವಶ್ಯಕತೆ ಇದೆ.
ಮಕ್ಕಳಿಗೆ ಮತ್ತು ಮಹಿಳೆಯರು ಮತ್ತು ಯಾರು ರೋಗಿಗಳಿದ್ದಾರೆ ಅವ್ರಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಯೂನಿಟ್ ರಕ್ತ ನಮ್ಮ ಮಂಡ್ಯದಲ್ಲಿ ಸಿಗ್ತಿಲ್ಲ. ಆದ್ದರಿಂದ ನಮ್ಮಲ್ಲಿ ಇರುವಂಥ ಒಂದು ಏನಿದೆ ಒಂದು ಅಂಶದಿಂದ ಇನ್ನೊಂದು ಜೀವನ ಉಳಿಸ್ತೀವಿ ಅನ್ನುವಂಥ ಒಂದು ಮಹತ್ ಕಾರ್ಯ, ಒಂದು ಸಾಧನೆ, ಒಂದು ಶ್ರೇಷ್ಠತೆ ಭಾವನೆ ಎಲ್ಲರಲ್ಲೂ ಬರಬೇಕು. ಎಷ್ಟು ನಮ್ಮಲ್ಲಿ ನಿಗದಿ ಇದೆ ಅಷ್ಟು ರಕ್ತನ ನಾವು ಯಾವಾಗಲೂ, ಇದು ಒಂದು ಸರಿ ಅಲ್ಲ, ಎಷ್ಟೋ ಜನರು ಈಗಾಗಲೇ ಕೊಡ್ತಿದ್ರೆ ಇಲ್ಲೂ ಬಂದು ಒಂದಷ್ಟು ಜನರಿಗೆ ಮಾದರಿ ಆಗುವಂಥ ಕೆಲಸ ಮಾಡಿ. ಹೆಚ್ಚಿನ ಜನಕ್ಕೆ ನಾವೇನು ಬಯಸ್ತಾ ಇದ್ದೀವಿ, ಹೊಸದಾಗಿ ಯಾರು ರಕ್ತ ಕೊಡಬೇಕು ಅಂತಿದ್ದಾರೆ, ಇದಕ್ಕಿಂತ ದೊಡ್ಡ ವೇದಿಕೆ ಇನ್ನೊಂದಿಲ್ಲ. 24 ಗಂಟೆಗಳ ಕಾಲ ಮಾಡ್ತಿದೆ, ದೇಶವೆಲ್ಲ ಇದನ್ನು ನೋಡ್ತಿದೆ. ನಮ್ಮ ಮಂಡ್ಯಗೆ ಒಂದು ಹೆಸರು ಕೊಡುವಂಥ ಒಂದು ಶ್ರೇಷ್ಠತೆ ನಮ್ಮ ಅನೇಕ ವಿಚಾರಗಳಲ್ಲಿ ಮಂಡ್ಯ ಒಂದು ಈಗಾಗಲೇ ಮೊದಲಿಗೆ ಕಾರಣ ಆಗಿದೆ. ಅದರಲ್ಲಿ ಇದು ಒಂದಾಗಲಿ, ಇದು ಗಿನ್ನಿಸ್ ರೆಕಾರ್ಡ್ಗೆ ಸೇರಲಿ ಅಂತೇಳಿ ನಾನು ಬಯಸ್ತೇನೆ. ಮತ್ತು ಯೂನಿಟ್ಗಳು ಎಷ್ಟು ನಾವು ಯೂನಿಟ್ ಕೊಟ್ಟಿದ್ದೇವೋ ಅದೇನು ಒಂದೇ ಸರಿ ಇಷ್ಟು ಜನ ಕೊಟ್ಟಿರೋದ್ರಿಂದ ತೊಂದರೆ ಆಗುತ್ತೆ ಅಥವಾ ವೇಸ್ಟ್ ಆಗುತ್ತೆ ಅನ್ನುವಂಥ ಭಾವನೆ ಬೇಡ. ನಾವು ಕೊಡುವಂಥದ್ದನ್ನು ಎಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲ ಸರಬರಾಜು ಮಾಡುವಂಥ ಕೆಲಸಗಳನ್ನ ನಮ್ಮ ಜೀವಾಧಾರ ಟ್ರಸ್ಟ್ ಮಾಡ್ತಿದೆ. ಇದು ತುಂಬ ವ್ಯವಸ್ಥಿತವಾಗಿ ಮಾಡ್ತಿರುವಂಥ ಶಿಬಿರ. ಹೆಚ್ಚು ಹೆಚ್ಚು ಜನರು ಬಂದು ಪಾಲ್ಗೊಳ್ಳಿ. ಈಗಾಗಲೇ ರಕ್ತವನ್ನು ಕೊಟ್ಟಿರೋರಾದರೂ ಪರವಾಗಿಲ್ಲ, ರಕ್ತ ಕೊಡುವಂಥ ಸೈನಿಕರಿಗೆ ಪ್ರೇರಣೆಯಾಗುವಂಥ ನಿಟ್ಟಿನಲ್ಲಿ, ಯಾಕೆಂದರೆ ನಾವು ಕೊಡ್ತಿರೋದು ಒಂದಷ್ಟು ಜನ ನೋಡ್ತಿದ್ದಾರೆ ಅನ್ನುವಂಥ ಒಂದು ಶ್ರೇಷ್ಠ ಭಾವನೆ ಅವ್ರಿಗೆ ಬರುವಂಥ ನಿಟ್ಟಿನಲ್ಲಿ ಪ್ರೇರಣೆ ಮಾಡಲಿಕ್ಕೆ ಬನ್ನಿ. ಮತ್ತು ಯಾರು ಅರ್ಹರಿದ್ದೀರಾ ಎಲ್ಲರೂ ಬಂದು ರಕ್ತದಾನ ಮಾಡಿ. ಇಲ್ಲಿ ಒಂದು ಸರಿ ಮಾಡಿ ಶುರು ಮಾಡಿರೋದನ್ನು ಪ್ರತಿ 3 ತಿಂಗಳಿಗೆ ಒಂದು ಸರಿ ನೀವು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಹೋಗಿ ರಕ್ತವನ್ನು ದಾನ ಮಾಡ್ತಾ ಸಮಾಜಕ್ಕೆ ನಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡುವ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗಬೇಕಂತ ಕೇಳ್ಕೊತಾನೆ. ಮಂಡ್ಯ ಜನತೆ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ನಿಮ್ಮ ಸಂಬಂಧಿಕರು, ಸ್ನೇಹಿತರು ಇದ್ದರೆ ಅವ್ರನ್ನ ಕೂಡ ಕರೆ ತನ್ನಿ. 24 ಗಂಟೆಗಳ ಕಾಲ ಇರುತ್ತೆ ಅಂಬೇಡ್ಕರ್ ಭವನ ಮಂಡ್ಯದಲ್ಲಿ ಜನವರಿ 23ನೇ ತಾರೀಕು. ನಾನು ಹೊರಡ್ತಾ ಇದ್ದೀನಿ, ನೀವು ಬನ್ನಿ ಅಂತೇಳಿ ನಾನು ಕೇಳ್ತೇನೆ.